ಬೂತ್ಗೆ ಹೋಗಿ ಹೀಗೆ ಕೆಲಸ ಮಾಡಬೇಕು. ಅವ್ನ್ ಬಿ ಸಿ ಇರ್ಲಿ, ಎಸ್ ಸಿ ಇರ್ಲಿ, ಜನರಲ್ ಇರ್ಲಿ, ಒ ಬಿ ಸಿ ಇರ್ಲಿ, ಯಾವುದೇ ಇರ್ಲಿ, ಹೋಗಿ ಬೂತ್ ಬೂತಲ್ಲಿ ಯಾರಿಗೆ ಕೆಲಸ ಪ್ರಾರಂಭ ಮಾಡ್ತಾರೆ ನೋಡ್ಬಿಟ್ಟು ಆಮೇಲೆ ಕ್ಯಾಂಡಿಡೇಟ್ ತೀರ್ಮಾನ ಮಾಡ್ತೀವಿ. ಅದನ್ನ ತಿಳ್ಕೊಳ್ಳಿ. ಯಾವ ರೆಕಮೆಂಡು ಡಿ ಕೆ ಹಿಂದೆ ತಿರುಗ್ಲಿ, ಸಿದ್ದರಾಮಯ್ಯನ ಹಿಂದೆ ತಿರುಗ್ಲಿ, ಇನ್ನೊಬ್ರ ಹಿಂದೆ ಅವ್ರಿಗೆಲ್ಲ ಟಿಕೆಟ್ ಇಲ್ಲ. ಯಾರು ಬೂತಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೆ ಮಾತ್ರ ಅವಕಾಶ. ಹಾ ಆ ಅಷ್ಟು ಮಾಡಬೇಕು, ಆಗ್ಬೋದಲ್ಲ? ಸೊ ಮತ್ತೊಮ್ಮೆ ಕಾಂಗ್ರೆಸ್ ಸಂಸ್ಥಾನ ದಿನ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಐದು ವಿಚಾರ ತಿಳಿಸಿದ್ದೀನಿ, ಐದು ವಿಚಾರಕ್ಕೂ ಕೂಡ ನೀವೆಲ್ಲ ಸಜ್ಜಾಗ್ಬೇಕು. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕಾಂಗ್ರೆಸ್. ಏಯ್ ಏಯ್ ಇರ, ಯಾವನೋ ವ್ಯಕ್ತಿ ಪೂಜೆ ಬಿಟ್ಬಿಟ್ಟು ಪಕ್ಷದ ಪೂಜೆ ಮಾಡ್ರು.
ಇಂದಿನ ಕಾರ್ಯಕ್ರಮದ ಸಭೆಯನ್ನು ಉದ್ದೇಶಿಸಿ ನಮ್ಮೆಲ್ಲರ ನೆಚ್ಚಿನ ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಧನ್ಯವಾದಗಳು.
ಸರ್, ಈಗ ಸೇವಾದಳದ ಒಂದು ಮೆಂಬರ್ಶಿಪ್ ಅನ್ನ ಲಾಂಚ್ನ ಸನ್ಮಾನ್ಯ ಅಧ್ಯಕ್ಷರು ಹಾಗೂ ಮುಖ್ಯಮಂತ್ರಿಗಳು ಮಾಡಬೇಕು. A I C C all India ಇದು ಸೇವಾದಳ ಯೂನಿಟ್ ಅದನ್ನ ಕರ್ನಾಟಕ ಕೂಡ ಮಾಡ್ಲಿಕ್ಕೆ ಹೇಳಿದೆ, ಮೆಂಬರ್ಶಿಪ್ ಲಾಂಚ್ ಮಾಡಲಿಕ್ಕೆ. ಅದಕ್ಕೆಲ್ಲ ಇಷ್ಟು ಅಂತ ಇದನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ, ಅದನ್ನೊಂದು ಲಾಂಚ್ ಮಾಡಬೇಕು ಮುಖ್ಯಮಂತ್ರಿಗಳು ಮತ್ತೆ ಸನ್ಮಾನ್ಯ ಅಧ್ಯಕ್ಷರು. ಬೇಡ ಬೇಡ, ನಮಗೆ ಹಿಂದೆ ಬರ್ತಾ ಇದೆ ನೋಡಿ ಸರ್.